ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯಿತು? 11:35. ಒಳ್ಳೆ ರೀತಿಯಲ್ಲಿ ಒಂದು ಕ್ಲೌಡ್ ಉಂಟು, ಮಳೆ ಬರುವ ಲಕ್ಷಣ ಉಂಟು. ಬಂದರೆ ಸಂಜೆ ಹೊತ್ತು ಮಳೆ ಬರ್ಬೋದು. ಕೆಲವು ಏರಿಯಾದಲ್ಲಿ ಒಳ್ಳೆ ರೀತಿಯಲ್ಲಿ ಮಳೆ ಅಂತ. ನಮ್ಮೂರಲ್ಲಿ ಮಳೆ ಬರಲಿಲ್ಲ. ನಿಮ್ಮೂರಲ್ಲಿ ಮಳೆ ಬಂದಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ನೀವು. ನಾನು ಈಗ ಚಾಯ್ ಎಲ್ಲ ಕುಡಿದು, ಚಾಯ್ ಆಗನೇ ಕುಡಿದಿದ್ದೇನೆ. ಆಗ ಈಗ 11:30ಕ್ಕೆ ವಿಡಿಯೋ ಮಾಡುವಂತ ಬಂದದ್ದು. ಆಗ ಒಂದು ಹೇಳ್ಬೇಕಾದ್ರೆ, ನಿನ್ನೆ ರಾತ್ರಿ IPL ನೋಡ್ತಿರುವಾಗ RCB ಮತ್ತು ಲಕ್ನೋ 7 ಗಂಟೆಗೆ ನನಗೆ ಅನಿಸಿತು ಬ್ಯಾಂಗ್ಳೂರ್ ವಿನ್ ಆಗ್ತದೆ ಅಂತ. ಲಕ್ನೋ ಫಸ್ಟ್ ಬ್ಯಾಟ್ ಹಿಡಿದು 181ಗೆ ಟಾರ್ಗೆಟ್ ಇಟ್ಟು, ಮತ್ತೆ RCB bat ಹಿಡಿಯುವಾಗ ಸ್ವಲ್ಪ ಹೊತ್ತು ರನ್ ಹೋಯ್ತು. ಮತ್ತೆ ಪಟ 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 ಮಾಲ ಪಟಾಕಿ ಆಗಿ ವಿಕೆಟ್ ಎಲ್ಲ ಹೋಯ್ತು. ಮತ್ತು ದಿನೇಶ್ ಕಾರ್ತಿಕ್ ಮತ್ತು ಅವರ ಹೆಸರು ಮರ್ತೋಯ್ತು ನನಗೆ, ರೋಮರ ಅದು ಹೆಸರು ಮರ್ತೋಯ್ತು. ಅವರು ಬ್ಯಾಟ್ ಹಿಡಿಯುವಾಗ ಸ್ವಲ್ಪ ನಂಬಿಕೆ ಬಂತು RCB win ಆಗ್ತದೆ ಅಂತ. ಅವರು ಸಹ ಹೋದ್ರು. ಒಬ್ಬರು ಮಾತ್ರ 31 ರನ್ ಮಾಡಿದರು, ಅದೆಲ್ಲ ಹೋಯ್ತು. ಮತ್ತು RCB ಲಾಸ್ಟಿಗೆ ಹೊರಗೆ ನೋಡಿದ್ದೀನಿ, ಸಿರಾಜ್ ಎರಡು ವಿಕೆಟ್, ವಿಕೆಟ್ ಅಲ್ಲ, ಸಿಕ್ಸ್ ಹೊಡೆದು ಮತ್ತೆ ಹೋಯ್ತು. ಮತ್ತು 6 ಬಾಲಲ್ಲಿ 30 ಆಗಬೇಕಿತ್ತು, ಅದೆಲ್ಲ ಹೋಯ್ತು. ಮತ್ತೆಲ್ಲ ಆಲ್ ಔಟ್ ಆಗಿ ನನಗೆ ತುಂಬಾ ಬೇಜಾರಾಯಿತು. ನಾನು ಪಕ್ಕ ಒಂದು RCB fan. ಮತ್ತು ತಮ್ಮ ಒಂದು ಮಾತು ಹೇಳಿದ, ಅವನು ತಮ್ಮ ಚೆನ್ನೈ ಫ್ಯಾನ್, CSK fan. ಅವನಿಗೆ ಒಂದು ಮಾತು ಹೇಳಿದ, ಅವತ್ತೊಮ್ಮೆ ಒಂದು ಮಾತು ಹೇಳಿದ. ಅದು CSK ಸೋತಿತ್ತು. ಆಗ ಅವನು ಹೇಳುದು, ನಾಳೆ ಬೆಳಿಗ್ಗೆ ಹೋಗುವ ಇನ್ನಾಗ್ತದೆ, ಈಗ ಮಲಗು ಅಂತ. ಆ ರೀತಿ ಆಯಿತು ನನಗೆ ಸಹ. ನಾ ಇವತ್ತು ಮಲಗುವ, ನಾಳೆ ವಿನ್ ಆಗ್ತದೆ ಅಂತ RCB. ಸ್ವಲ್ಪ ಬಟ್ಟೆ ಎಲ್ಲ ತೊಳಿಲಿಕೊಂಡು ಅದನ್ನೆಲ್ಲ ತೊಳೆದು ಮತ್ತೆ ಸಿಗುವ, ಆಯಿತಾ? ಇವತ್ತು ತುಂಬ ಬಿಸಿಲಿಲ್ಲ ನೋಡಿ, ಒಂದು ಕ್ಲೌಡ್ ಥರ ಬಂದರೆ ಸಂಜೆ ಹೊತ್ತು ಮಳೆ ಬರ್ಬೋದು. ಓ, ಮೊನ್ನೆ ರಾತ್ರಿ ಸ್ವಲ್ಪ ಪನಿ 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 ಪಿರಿ ಪಿರಿ ಮಳೆ ಬಂದಿದೆ ಅಂತ ಅಮ್ಮ ಹೇಳಿದ್ರು. ಇಲ್ಲೊಂದು ಗೋಂಕುಂಟು, ನೀವೇ ನೋಡಿ, ಗೋಂಕು ಅಲ್ಲ, ಗೇರು ಹಣ್ಣುಂಟು. ಓ, ಇಲ್ಲಿ ನೋಡಿ ಗೇರು ಹಣ್ಣು. ಇದು ಯಾರ ಬೇರೆ ಗುಡ್ಡೆ ಬಂದರೆ ಅವರು ಓಡಿಸ್ಬೋದು ನಮ್ಮನ್ನು. ಮತ್ತೊಂದು ಹೇಳ್ಬೇಕಾದ್ರೆ, ನಿನ್ನೆ ನನಗೆ ತುಂಬಾ ಬೇಜಾರಾಯಿತು, RCB ಸೋತಿತ್ತು, ಛೆ, ಬೇಜಾರಾಯಿತು. ಆದರೆ ಲಾಸ್ಟ್ವರೆಗೆ ದಿನೇಶ್ ಕಾರ್ತಿಕ್ ಮತ್ತು ಅವರ ಹೆಸರು ಮರ್ತೋಯ್ತು. ಅವರು ಬ್ಯಾಟ್ ಹಿಡಿಯುವಾಗ ನನಗೆ ಸ್ವಲ್ಪ ನಂಬಿಕೆ ಇತ್ತು. ಮತ್ತೆಲ್ಲ ಲಾಸ್ಟ್ವರೆಗೆ ನೋಡಿದೆ. ಮತ್ತೆ ಸಿರಾಜ್ ಅವರು ಒಂದು ಸಿಕ್ಸ್, ಎರಡು ಸಿಕ್ಸ್ ಬ್ಯಾಕ್ ಟು ಬ್ಯಾಕ್. ನಿಮಗೆ ಶ್ರೀಗಂಧ ಮರ ತೋರಿಸ್ತೇನೆ ಬನ್ನಿ. ಇಲ್ಲಿ ಗಂಧ ಮರ ಜಾಸ್ತಿ ಉಂಟು, ಇಲ್ಲಿಗೆ ಬರಬೇಡಿ, ಬಂದರೆ ನಿಮ್ಮನ್ನು ಪೊಲೀಸ್ ಹಿಡ್ಕೊಂಡು ಹೋಗ್ಬೋದು. ಓ, ಈ ಮರ ಉಂಟಲ್ಲ ಇಲ್ಲಿ, ಓ, ಇದು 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 ಗಂಧ ಮರ. ಮತ್ತೆ ಇದು ಪುಷ್ಪ 2 ಎಲ್ಲ ಆ ಮರ ಅಲ್ಲ, ಅದು ಬೇರೆ ಮರ. ಇದು ಗಂಧ ಮರ, ಶ್ರೀಗಂಧ ಮರ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಉಂಟು. ಆದರೆ ಇಲ್ಲಿಗೆ ಬರಬೇಡಿ, ಬಂದರೆ ನಿಮ್ಮನ್ನು ಪೊಲೀಸ್ ಹಿಡ್ಕೊಂಡು ಹೋಗ್ಬೋದು. ಮರ ತುಂಬ ಉಂಟು. ನಾನು ಜಸ್ಟ್ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡಿದ್ದು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆ ಉಂಟು, ಬಟ್ಟೆ ಎಲ್ಲ ತೊಳೆದು ಮತ್ತೆ ಸಿಗು. ಒಳ್ಳೆ ರೀತಿಯಲ್ಲಿ ಪರಿಮಳ ಬರ್ತದೆ, ಸೆಂಟ್ ಸೆಂಟ್ ಪರಿಮಳ ಬರ್ತದೆ. ಇದನ್ನೆಲ್ಲ ತೊಳೆದು ಮತ್ತೆ ಸಿಗುವ. ಆಚೆ ಸೈಡಲ್ಲಿ ಎಂತ ಉಂಟು, ಕಾಡು ಕೋಳಿ ಉಂಟು ಅಂತ ಕಾಣ್ತದೆ. ಓ, ಇದು ಏರಿಯಾದಲ್ಲಿ ಕಾಡು ಕೋಳಿ ಒಮ್ಮೊಮ್ಮೆ ಇರ್ತದೆ ಫ್ರೆಂಡ್ಸ್. ಇಲ್ಲಿರ್ತದೆ ಕಾಡು ಕೋಳಿ, ಈಗ ಕಾಡು ಕೋಳಿ ಇಲ್ಲ. ಅಮ್ಮ ಸಾರಿ ಅಮ್ಮ.
ಪಕ್ಕ ಏನು ಪಾಪ.
ಇಲ್ಲ.
ದೊಂಬ.
ಅಮ್ಮ.
ಫೋಟೋ ತೆತ್ತಾನೆ. ಹಾ, ಈ ಬಗ್ಗದು ಉಂತುದ ಆಂಡ.
ಹಾಯ್ ಫ್ರೆಂಡ್ಸ್, ಒಂದು ಎರಡು ಬಟ್ಟೆ ನಾನು ತೊಳಿದೆ, ಮತ್ತೆ ಅಮ್ಮ ತೊಳಿತಾರಂತ ನಾನೇ ಹೇಳಿದ್ದು, ಅಮ್ಮ ತೊಳೀರಿ ಅಂತ. ಅದು ನಾನು ತೊಳಿದ್ರೆ ಮಣ್ಣು ಹೋಗುದಿಲ್ಲ, ಅಷ್ಟು ಮಣ್ಣು ಹೋಗುದಿಲ್ಲ. ಸತ್ಯ, ಸುಮ್ಮನೆ ಅಲ್ಲ, ಸತ್ಯ, ಮಣ್ಣು ಹೋಗುದಿಲ್ಲ ಅದು. ಫ್ರೆಂಡ್ಸ್, ನಿನ್ನೆ ನಾನು ಅವತಾರ ಪುರುಷ 2 ಟ್ರೈಲರ್ ಒಮ್ಮೆ ನೋಡಿದೆ, ನನಗೆ ಅಷ್ಟು ಇಷ್ಟ ಆಗಿಲ್ಲ. ನಾನು ಇನ್ನು ಎರಡನೇ ಸತಿ ಟ್ರೈಲರ್ ನೋಡು ಯಾವ ರೀತಿಯಲ್ಲಿ ಉಂಟಂತ. ಬನ್ನಿ ಫ್ರೆಂಡ್ಸ್, ಅದು 300K views ಆಗಿದೆ, ಒಮ್ಮೆ ನೋಡುವ. ಇಲ್ಲಿ ಉಂಟು ಟಿವಿಯಲ್ಲಿ, ಒಮ್ಮೆ ನೋಡುವ ಯಾವ ರೀತಿಯಲ್ಲಿ ಉಂಟಂತ. ಸೌಂಡ್ ಒಳ್ಳೆ ಇಟ್ಟು ನೋಡುವ. ಹಾಯ್ ಫ್ರೆಂಡ್ಸ್, ನಾನು ಮೂರನೇ ಸತಿ ನೋಡುವಾಗ, ನಾಲ್ಕನೇ ಸತಿ ನೋಡುವಾಗ ಸ್ವಲ್ಪ ಒಳ್ಳೇದಿತ್ತು, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಇದರಲ್ಲಿ ಶರಣ್ ಅವರ ಕಾಮಿಡಿ ಇಲ್ಲ, ಫುಲ್ ಒಂದು ಫೈರ್ ತರ, ಒಂದು ಎಮೋಷನ್ ತರ, ಒಂದು ಮಾಸ್ ತರ, ಒಂದು ವಾರರ್ ತರ, ಒಂದು ಮಂತ್ರವಾದಿ ತರ ಇರುದು. ಶರಣ್ ಅವರು ಯಾವತ್ತಿದ್ರು ಕಾಮಿಡಿ ತರ ಸೀನ್ ಜಾಸ್ತಿ ಇರುದು. ಇದರಲ್ಲಿ ಕಾಮಿಡಿ ಸ್ವಲ್ಪ ಕಡಿಮೆ ಉಂಟು, ಸ್ವಲ್ಪ ವೆರೈಟಿ ಆಗಿ ಟ್ರೈ ಮಾಡಿದ್ದಾರೆ. ಇದು ಏಪ್ರಿಲ್ 5ಕ್ಕೆ ರಿಲೀಸ್ ಆಗುದು, ಅದರಲ್ಲಿ ಬರ್ದು ಬಂತು. ನೀವು ಬೇಕಾದ್ರೆ ನೋಡಿ. ಇದು ಇನ್ನು 5 ಶುಕ್ರವಾರ ರಿಲೀಸ್ ಅಂತ ಕಾಣ್ತದೆ, ಆಯ್ತಾ? ಹಾಯ್ ಫ್ರೆಂಡ್ಸ್, ನಾನೀಗ ಟ್ಯಾಂಕಿಗೆ ನೀರು ಹಾಕ್ಲಿಕ್ಕೆ ಬಂದದ್ದು. ಫುಲ್ಲು ಖಾಲಿ ಆಗಿತ್ತು, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಾನು ಮೇಲೆ ಬರುವಾಗ ನನಗೆ ನೆನಪಾಯಿತು ಡಿಶ್ ನೋಡುವಂತ, ಸುಮ್ಮನೆ ಒಂದು ಡಿಶ್ ನೋಡುವಂತ. ಡಿಶ್ ನೋಡುವಾಗ ಇದರಲ್ಲಿ ಬರೆದಿತ್ತು, ಡಿಶ್ಶಿನಲ್ಲಿ ಬರೆದಿತ್ತು ಸನ್ ಡೈರೆಕ್ಟ್ ಅಂತ. ಅದರಲ್ಲಿ LNB ಅಂತ ಒಂದು ಇದುಂಟಲ್ಲ, ಒಂದು ಸಿಸ್ಟಮ್ ಉಂಟಲ್ಲ, ಸ್ಯಾಟಲೈಟ್, ಅದರಲ್ಲಿ ಬರ್ದುಂಟು. ನೀವೇ ನೋಡಿ, ಏರ್ಟೆಲ್ ಅಂತ ಬರ್ದುಂಟು. ಇದು ಟೈ ಅಪ್ ಬ್ರ್ಯಾಂಡ್ ಅಂತ ಕಾಣ್ತದೆ. ಅದರಲ್ಲಿ ಆ ಡಿಶ್ನಲ್ಲಿ ಬರ್ದಿಲ್ಲ, ಅದು ಸಹ ಸನ್ ಡೈರೆಕ್ಟ್. ಇದರಲ್ಲಿ ಬರ್ದುಂಟು, ನೀವೇ ನೋಡಿ, ಏರ್ಟೆಲ್ ಅಂತ, ಯೂನಿವರ್ಸಲ್ ಸಿಂಗಲ್ LNB ಅಂತ ಬರ್ದುಂಟು. ನೀವೇ ನೋಡಿ, ಸರಿಯಾಗಿ ನೋಡಿ. ಇದು ಯಾವ ರೀತಿಯಲ್ಲಿ ಯಾಕೆ ಬರ್ದಂತ ನನಗೆ ಗೊತ್ತಿಲ್ಲ. ಇದು ಟೈ ಅಪ್ ಬ್ರ್ಯಾಂಡ್ ಅಂತ ನನಗೆ ಗೊತ್ತಿಲ್ಲ, ಆದ್ರೂ ಸಹ ನಾನು ಹೇಳಿದಷ್ಟೇ. ನಿಮ್ಮ ಡಿಶ್ನಲ್ಲಿ ಬರ್ದುಂಟು ಅಂತ ನೋಡಿ, ಅದು ಏರ್ಟೆಲ್ ಅಂತ ಬರ್ದುಂಟು. ನಾನೊಂದು ಸಂಶಯ ಕೇಳಿದಷ್ಟೇ. ಒಳ್ಳೆ ರೀತಿಯಲ್ಲಿ ಮಳೆಯ ಒಂದು ಕ್ಲೌಡ್ ಇತ್ತು, ಈಗ ಕ್ಲೌಡ್ ಇಲ್ಲ ನೋಡಿ. ಆ ಮಳೆ ಬರೋ ಚಾನ್ಸ್ ಇಲ್ಲ, ಅಷ್ಟು ಬಿಸಿಲಾಗಿ ಉಂಟು, ಖಾರ ಖಾರವಾಗಿ ಉಂಟು. ನಾನು ಟ್ಯಾಂಕಿಗೆ ನೀರು ಬಿಡ್ಲಿಕ್ಕೆ ಬಂದದ್ದು, ಟ್ಯಾಂಕಿಯಲ್ಲಿ ನೀರೇ ಇಲ್ಲ ಫ್ರೆಂಡ್ಸ್, ಎಲ್ಲ ಖಾಲಿ ಆಗಿದೆ. ಈಗ ಒಳ್ಳೆ ರೀತಿಯಲ್ಲಿ ವಾಲ್ಟೇಜ್ ಉಂಟು. ಸಂಜೆ ಹೊತ್ತು ವಾಲ್ಟೇಜ್ ಕಡಿಮೆ ಇರುವುದು. ಇವತ್ತಿನ ವಿಡಿಯೋ ಇಷ್ಟೇ, ಸಣ್ಣ ಒಂದು ಲಾಗ್ ಮಾಡಿದೆ ನಾನು ಅಷ್ಟೇ. ನಾನೊಂದು ಬಿಸಿಲಿಗೆ ಒಂದು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಲಿಕ್ಕಿದ್ದೆ, ಈ ಬಿಸಿಲಿಗೆ ಆಗುದಿಲ್ಲ. ಮೊದಲು ಹೇಳ್ಬೇಕಾದ್ರೆ ನಾವೊಂದು ಚಿಕ್ಕ ಎಲ್ಲ ಟ್ರಾವೆಲಿಂಗ್ ಎಲ್ಲ ಮಾಡಲಿಕ್ಕೆ ಉಂಟು, ಅದಕ್ಕೆ ಸ್ವಲ್ಪ ಒಂದು ಖರ್ಚೆಲ್ಲ ಆಗ್ತದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಈ ಟ್ಯಾಂಕಿಯಲ್ಲಿ ನೀರಿಲ್ಲ, ಸಂಜೆ ಹೊತ್ತು ಹಾಕಿದ್ರೆ ವಾಲ್ಟೇಜ್ ಇಲ್ಲ, ನಿನ್ನೆ ಸಹ ವಾಲ್ಟೇಜ್ ಇರಲಿಲ್ಲ. ಈಗ ಒಳ್ಳೆ ರೀತಿಯಲ್ಲಿ ಸ್ಪೀಡ್ ಬರ್ತಾ ಉಂಟು. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ.